ವಾಲ್ಮೀಕಿ ಹಗರಣ ನಡೆದಿದ್ದೇ ಸಚಿವ ನಾಗೇಂದ್ರ ಅವರ ಕಚೇರಿಯಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಬಿ ನಾಗೇಂದ್ರ ಅವರ ಆಫೀಸ್ನಿಂದ ಹಣವನ್ನ ವರ್ಗಾಯಿಸುವಂತೆ ಸೂಚನೆಯನ್ನ ಕೊಟ್ಟಿರ್ತಾರೆ. ಎಂ ಡಿ ಪದ್ಮನಾಭ್ಗೆ ಸೂಚನೆಯನ್ನ ನೀಡಿದ್ದೇ ಇಲ್ಲಿ ಮಂತ್ರಿ ಬಿ ನಾಗೇಂದ್ರ ಅವರು ಅನ್ನೋದು ಗೊತ್ತಾಗ್ತಾ ಇದೆ. ಇಡೀ ಹಗರಣದ ಬಗ್ಗೆ ಸಚಿವ ಬಿ ನಾಗೇಂದ್ರ ಅವರಿಗೆ ಎಲ್ಲವೂ ಕೂಡ ಗೊತ್ತಿತ್ತು. ಇದ್ರ ಬಗ್ಗೆ, ಹಗರಣದ ಬಗ್ಗೆ ರಹಸ್ಯ ಮೀಟಿಂಗ್ ನಲ್ಲಿ ಚರ್ಚೆ ಮಾಡಿದ ಪದ್ಮನಾಭ್ ಮತ್ತು ಪರಶುರಾಮ್. ಚಂದ್ರಶೇಖರ್ ಸುಸೈಡ್ಗೂ ಮುನ್ನ ಎರಡು ದಿನ ಮುಂಚೆ ಮೀಟಿಂಗ್ ಅನ್ನ ಕೂಡ ಮಾಡಿರ್ತಾರೆ ಪದ್ಮನಾಭ್. ಮೇ ಇಪ್ಪತ್ನಾಲ್ಕರಂದು ಹೋಟೆಲ್ನಲ್ಲಿ ರಹಸ್ಯವಾದಂತಹ ಸೀಕ್ರೆಟ್ ಮೀಟಿಂಗ್ ಅನ್ನ ಕೂಡ ಮಾಡಿರ್ತಾರೆ ಪದ್ಮನಾಭ್. ಖಾಸಗಿ ಹೋಟೆಲ್ಗೆ ಪರಶುರಾಮ್ ಅನ್ನ ಕರೆಸಿಕೊಂಡಿರ್ತಾರೆ ಎಂ ಡಿ ಪದ್ಮನಾಭ್ ಅವರು. ಲೆಕ್ಕ ಪರಿಶೋಧಕ ಪರಶುರಾಮ್ ಮತ್ತು ಎಂ ಡಿ ಪದ್ಮನಾಭ್ ಅವರು ಸೀಕ್ರೆಟ್ ಮೀಟಿಂಗ್ ಅನ್ನ ಕೂಡ ಮಾಡಿರ್ತಾರೆ. ಸಿಕ್ಕಿ ಹಾಕಿಸುವ ಶಂಕೆಯಿಂದ ಮೀಟಿಂಗ್ ವಿಡಿಯೋ ಕೂಡ ಮಾಡಿರ್ತಾರೆ ಪರಶುರಾಮ್. ಹಗರಣ ವಿಚಾರದಲ್ಲಿ ಹಿಂದೇಟು ಹಾಕಿದ್ದ ಪರಶುರಾಮ್, ಆದ್ರೆ ಸೈಲೆಂಟ್ ಆಗಿರುವಂತೆ ಬಾಯಿ ಮುಚ್ಚಿಸಿದ್ರು ಎಂ ಡಿ ಪದ್ಮನಾಭ್. ಯಾವುದೇ ಕಾರಣಕ್ಕೂ ಏನು ಸತ್ಯವನ್ನ ಬಾಯಿ ಬಿಡಬಾರದು ಅನ್ನುವಂತಹ ಬಾಯನ್ನ ಮುಚ್ಚಿಸಿರ್ತಾರೆ. ಮೀಟಿಂಗ್ ನಡೆದ ಎರಡು ದಿನದಲ್ಲೇ ಏನ್ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಚಂದ್ರಶೇಖರ್ ಸುಸೈಡ್ ನಂತರ ಹೊರಬಂದಿತ್ತು ಬೃಹತ್ ಆದಂತಹ ಏನು ಹಗರಣ. ಈಗ ಮಂತ್ರಿ ನಾಗೇಂದ್ರ ಅವ್ರಿಗೂ ಕೂಡ ಇದ್ರ ಬಗ್ಗೆ ಎಲ್ಲವೂ ಕೂಡ ಗೊತ್ತಿದೆ.
ಸರ್ ಪ್ರಾಬ್ಲಮ್, ಹಾಂ, ದುಡ್ಡು ಬ್ಯಾಂಕ್ನವ್ರು ಪ್ರಾಬ್ಲಮ್ ಆಗುತ್ತಂತ ಸರ್.
ಬೈಟು ಕಾಪಿ ಕೊಡಿ. ಹ್ಞೂ,
ಅದು
ಏನು
ಬ್ಯಾಂಕ್ನವರು ಈಗ ಕೇಸ್ ಮಾಡ್ತೇವಲ್ಲ, ನಮ್ಮ ದುಡ್ಡು ನಮ್ಗೆ ಕೊಡ್ತಾರೆ ಅವರು ಅಂತ.
ಈಗ ಅಧ್ಯಕ್ಷರಿಗೆ ಹೇಳೋದ ಬೇಡವಾ ಅಂತ?
ಇಲ್ಲ ಸರ್, ಅಧ್ಯಕ್ಷರ ಗಮನಕ್ಕೆ ತರಬೇಕು ಅಂತ ನಾನು.
ಏ ಹೇಳಿದ್ರೆ ದೊಡ್ಡ ರಾದ್ಧಾಂತ ಮಾಡಾಕ್ತಾರೆ. ಈಗ ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿವಸ ಬಿಡೋಣ. ಇವತ್ತೊಂದು ದಿವಸ ಇವ್ರನ್ನ ಮ್ಯಾನೇಜ್ ಮಾಡಿ ಕಳಿಸಿ.
ಹ್ಞೂ ಸರ್,
ಇವನ್ನ ಅವನಿಗೂ ಅಷ್ಟೇ, ಆಯ್ತಪ್ಪ ಎಲ್ಲ ಪ್ರಿಂಟಿಗೆ ಕೇಳಿದ್ದೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ.
ಹ್ಞೂ ಸರ್.
ಆಮೇಲೆ ಇನ್ನೊಂದು ನಿಮ್ಗೇನು ಅಂತಂದರೆ, ಏನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅದು ಇದೆ, ಅದನ್ನು ಕಂಪ್ಲೀಟ್ ತೋರಿಸ್ದೇನೆ ನಾವು ಮ್ಯಾನೇಜ್ ಮಾಡೋಕ್ಕಾಗಲ್ವಾ?
ಇಲ್ಲ ಸರ್, ಅದು ಹೆಂಗೆ ಮ್ಯಾನೇಜ್ ಮಾಡೋಕೆ?
ಅಕೌಂಟೇ ತೋರಿಸ್ದಿರಾ?
ಹ್ಞೂ ಸರ್.
ಅಕೌಂಟೇ ತೋರಿಸಲ್ಲ,
ಅಲ್ಲ ಸರ್, ಎಲ್ಲ ಗೊತ್ತಾಗುತ್ತಲ್ಲ ಸರ್ ಎಲ್ಲರಿಗೂ.
ಗೊತ್ತಾಗ್ದೀರಾ? ಫಾರ್ ಎಕ್ಸಾಂಪಲ್ ಗೊತ್ತಾಗಲ್ಲ ಅಂದ್ಕೊಳ್ಳಿ, ಇವಾಗ ಏನು ಅಮೌಂಟ್ ಇದೆ ಅದು ಒಂದು ಲೆಟರ್ ಕೊಟ್ಟು ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ಬಿಡೋದು.
ಹ್ಞೂ ಸರ್.
ಅಲ್ಲ ಇದೆಯಲ್ಲ, ಚಂದ್ರಶೇಖರ್ ಎಲ್ಲವನ್ನೂ ಸ್ಟೇಟ್ಮೆಂಟ್ ತರಿಸೋನು.
ಚಂದ್ರಶೇಖರ್ಗೂ ಭಯ
ತರ್ಟಿ ಫಸ್ಟ್ ಮಾರ್ಚ್ ಇದನ್ನ ಯಾಕೆ ತರಿಸಿಲ್ಲ?
ತರಿಸ್ಬೇಕು ಸರ್, ಅವ್ನು ಅವನವನ ಜವಾಬ್ದಾರಿ ಅದು, ಅವನ ಜವಾಬ್ದಾರಿ ಸರ್ ಅದು.
ಯಾಕೆ ತರಿಸಿಲ್ಲ? ಸ್ಟೇಟ್ಮೆಂಟ್ಗೆ ಯಾಕೆ ಪತ್ರ ಬರೆದಿಲ್ಲ? ಚೆಕ್ ಬುಕ್ ಬಂದಿಲ್ವಲ್ಲ ಇನ್ನೂ ಅಂತ ಯಾಕೆ ಕೇಳಿಲ್ಲ? ಎಷ್ಟು ಹುಷಾರಾಗಿ ಮಾಡ್ತಾನೆ ಬೇರೆ ಇಲ್ಲ, ಇದನ್ನ ಯಾಕೆ ಮಾಡಿಲ್ಲ?
ಹ್ಞೂ ಸರ್, ಮಾಡ್ಬೇಕಾಯ್ತು ಸರ್ ಅವನು. ಅಲ್ಲ, ಅವನದು ಪಾತ್ರ ಇದೆ ಸರ್. ಯಾಕಂದರೆ ಅವನು ನೆಗ್ಲಿಜೆನ್ಸಿ ಮತ್ತು ಅವನೇನು ಇನ್ವಾಲ್ವ್ ಅದಾನೋ ಗೊತ್ತಿಲ್ಲ ನನಗೆ.
ಹಾಂ, ಮಾಹಿತಿಗಳು ಕೊಟ್ಟಿರ್ತಾನೆ. ಆಮೇಲೆ ಇದೆಲ್ಲವೂ ಕೂಡ ಲೆಟರ್ಗಳೆಲ್ಲ ನೋಡಿದ್ರೆ ನಾಲ್ಕನೇ ತಾರೀಕು ಮಾಡಿದ ತಕ್ಷಣ ನಾಲ್ಕನೇ ತಾರೀಕು ಅವೆಲ್ಲ ಹೆಂಗ್ ಬಂತು?
ಹ್ಞೂ ಸರ್,
ಎಷ್ಟು ದಿನ ಪ್ಲಾನ್ ಮಾಡಿದ್ದಾರೆ?
ಹ್ಞೂ ಸರ್,
ಯಾರಿದ್ದಾರೆ ಅದು? ನಮ್ಮ ಥರನೇ ನಮ್ದೆಲ್ಲ ಹಿಂಗಿಂಗೆ ಇರುತ್ತೆ ಅಂತ ಕೊಟ್ಟವ್ರು ಅವ್ರ ಆಫೀಸು.
ಹ್ಞೂ ಸರ್, ಅದೇ ಅದೇ ನಂಗೆ ಅರ್ಥ ಆಗ್ತಾ ಇಲ್ಲ.
ಹ್ಞೂ.